ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಇದೊಂದು ಟಾಟಾ ಸುಮೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ ಅಣ್ಣ.
ಎಷ್ಟು ಮಾಡಲ್ ಇದೆ?
ಅದು ಒಂಬತ್ತು ಅದ ನೋಡಿರಿ.
ಒಂಬತ್ತರ ಮಾಡಲ?
ಹಾಂ ರೀ.
ಓನರು?
ಓನರ್ ಏನು ರೀ, ಈಗ ಒಂದು ನಾ ತೊಗೊಂಡು ಒಂದು ಐದಾರು ತಿಂಗ್ಳು ಆಯ್ತು ರೀ ಸರ್.
ಅಂದ್ರೆ ನೀವು ಎಷ್ಟು ಓನರ್ ತಗೊಂಡಿರೋದು?
ನಾ ತೊಗೊಂಡು ಅನ್ಕ ಆರನೇದವ ಇದ್ದೀನಿ ಅಂತೀನಿ.
ಆರು ಓನರ್ ಆಗಿದಾರಾ?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಬರ್ತದೆ. ಒಂದು ಐದು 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 ತಿಂಗಳು ಏನೋ ಇನ್ಸೂರೆನ್ಸ್ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ ಅಷ್ಟೊಂದು ನೋಡಿಲ್ಲ ರೀ. ಎಲ್ಲ ಅವು ತೊಗೊಂಡು ಬಳಿಕ ಎಲ್ಲ ಜೀರೋದು ಮಾಡಿರ್ತಾರೆ ರೀ, ಅವನ್ನು ಕಾಣಕ್ಕೆ ಬರಲ್ಲ ಅಷ್ಟು.
ಟೈರ್ಗಳನ್ನು?
ಟೈರ್ಗಳು ಮೂರಕ್ಕೆ ಮೂರು ಸೀಲ್ ಅವ ರೀ. ಒಂದು ಟೈರ್ ವೀಕ್ ಅದ ರೀ.
ಸೆವೆನ್ ಸೀಟ್ರಾ, ಟೆನ್ ಸೀಟ್ರಾ?
ಅದು ನೈನ್ ಪ್ಲಸ್ ಒನ್ ಅದ ರೀ.
ಟೆನ್ ಸೀಟ್ರ್. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿನೇನು ಕಂಡೀಷನ್ ಏನು ರೀ, ಎಲ್ಲ ನಂಬರ್ ಒನ್ ಅದ ರೀ. ನೋಡಿದ್ರೆ ಗೊತ್ತೇ ಆಗ್ತದೆ ರೀ.
ಇದು ಫೀಚರ್ಸ್ ಏನು ಬರ್ತದೆ interior? Power window, power steering ಈ ಥರ ಏನಾದ್ರು ಬರ್ತದೆ?
ಏನು ರೀ?
Power window, power steering, A C.
Power steering ಅದ ರೀ.
Power steering ಇದೆ, ಎ ಸಿ ಇದೆಯಾ?
ಹಾಂ, ಎ ಸಿ ಇದೆ ರೀ.
ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಕನಕ ಒಳಗಡೆ ಸಿಸ್ಟಮ್ ಅನ್ಕ ಬರೀ ಒಂದು ಟೇಪ್ ಅದ ರೀ, ಒಂದು ಅನ್ಕ ಸೌಂಡ್ ಬಾಕ್ಸ್ ಅದ ಅಷ್ಟೇ ರೀ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ಅನ್ಕ ಇಲ್ಲಿ ಕಣ್ಮಾಸ್ ಅಂತ ಬರ್ತದೆ ರೀ, ಇಲ್ಲಿ ಆಳಂದ್ ಮುಂದೆ ರೀ.
ಜಿಲ್ಲೆ ಯಾವ್ದು ನಿಮ್ಮದು?
ಆಳಂದ್ ತಾಲೂಕು, ಜಿಲ್ಲಾ ಗುಲ್ಬರ್ಗ ರೀ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ ಇದು?
ಅದಕ್ಕೆ ಒಂದು ಐವತ್ತು ಬಂದ್ರೆ ಕೊಡ್ಬೇಕಲ್ಲತ್ತೇನು ಸರ್.
ಒಂದು ಐವತ್ತು.
ಹಾಂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಫೈನಲ್ ಒಂದು ನಲ್ವತ್ತು ಬತ್ತಂದ್ರೆ ಬಿಡಾಮ್ ರೀ.
ಒಂದು ನಲ್ವತ್ತು ಫೈನಲಾ?
ಹಾಂ ರೀ.
ಹ್ಞೂ, ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆದ್ರೆ ಆರ್ ಸಿ ಕಾರ್ಡಿನ ಫೋ ಆರ್ ಸಿ ಕಾರ್ಡಿನ ಫೋಟೋ ಅಲ್ಲಿ ಗುಲ್ಬರ್ಗದಾಗ ಅದ ರೀ, ಅದು ಹಾಕ್ತೀನಿ ರೀ ನಾ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಎಷ್ಟಕ್ಕೆ ಮಾಡಿಕೊಡಿ ನಾನು ಒಂದು ನಲ್ವತ್ತಕ್ಕೆ.
ಹಾಂ, ಒಂದು ನಲ್ವತ್ತು ನಲ್ವತ್ತೈದು ಲಾಸ್ಟ್ ತನಕ ಬಂದ್ರೆ ಬಿಡಾಮ್.
Okay, thank you.